ಒಮ್ಮೆ ಒಂದು ಕಡೆ ಪ್ರವಚನ ನಡೆಯುತ್ತಿತ್ತು. ಅಲ್ಲಿ ಸ್ವಾಮೀಜಿಯೊಬ್ಬರು ಕೋಪದ ಬಗ್ಗೆ, ಆತುರದ ಬಗ್ಗೆ, ಅವುಗಳ ಅನಾಹುತಗಳ ಬಗ್ಗೆ ವಿವರಿಸುತ್ತಾ ಒಂದು ಕತೆ ಹೇಳಿದ್ರು. ಒಂದು ಊರಿನಲ್ಲಿ ತುಂಬ ಹಣವಿದ್ದ ಶ್ರೀಮಂತನೊಬ್ಬನಿದ್ದ. ಆತನಿಗೆ ಒಬ್ಬನೇ ಮಗ. ಮಗನಿಗೋ ಹಣ ಸಂಪಾದಿಸಬೇಕಾದ ಪ್ರಮೇಯವೇ ಇರಲಿಲ್ಲ, ಮಾಡಲು ಹೇಳಿಕೊಳ್ಳುವಂಥ ಕೆಲಸವೂ ಇರಲಿಲ್ಲ. ಹಾಗಾಗಿ ಸೋಂಬೇರಿ. ಕೇಳಿದ್ದೆಲ್ಲ ತಕ್ಷಣ ಸಿಗುತ್ತಿತ್ತು, ಸಿಗದಿದ್ರೆ ವಿಪರೀತ ಕೋಪ. ಹೀಗೆ ಆರಾಮವಾಗಿ ಕಾಲ ಕಳೆಯುತ್ತಿದ್ದ. ಒಮ್ಮೆ ಯಾರೋ ಒಬ್ಬರು ಇವನನ್ನು ಚೇಷ್ಟೆ ಮಾಡಲು, ನಿಮ್ಮ ಹೆಂಡತಿ ಉದ್ಯಾನವನದಲ್ಲಿ ಅವಳ ಪ್ರೇಮಿಯೊಡನೆ ಸಲ್ಲಾಪ ನಡೆಸುತ್ತಿದ್ದಾಳೆ, ನೀವಿಲ್ಲಿ ಸುಮ್ಮನೆ ಕುಳಿತಿದ್ದೀರಲ್ಲ ಎಂದರಂತೆ. ಇವನಿಗೆ ತುಂಬ ಸಿಟ್ಟು ಬಂತು. ತಕ್ಷಣ ಕೈಯಲ್ಲಿ ಕೋವಿ ಹಿಡಿದು ಉದ್ಯಾನವನದ ಕಡೆಗೆ ಹೋದ. ಉದ್ಯಾನವನದಲ್ಲೆಲ್ಲ ಹುಡುಕಿದ, ಎಲ್ಲೂ ಇವನ ಹೆಂಡತಿ ಅವಳ ಪ್ರೇಮಿ ಕಾಣಿಸಲಿಲ್ಲ. ಆಗ ಇವನ ಕುಟುಂಬದ ಪರಿಚಯವಿದ್ದ ಹಿರಿಯರೊಬ್ಬರು ಈತನನ್ನು ಕಂಡು, ಕೈಯಲ್ಲಿ ಕೋವಿ ಹಿಡಿದು ಏನನ್ನೋ ಹುಡುಕುತ್ತಿದ್ದೀಯಾ ಎಂದು ಕೇಳಿದರು. ನನ್ನ ಹೆಂಡತಿ ಇಲ್ಲಿ ಅವಳ ಪ್ರೇಮಿಯೊಂದಿಗೆ ಸಲ್ಲಾಪದಲ್ಲಿ ತೊಡಗಿದ್ದಾಳೆ ಎಂಬ ಸುದ್ದಿ ಬಂತು. ಅವಳನ್ನು ಅವಳ ಪ್ರೇಮಿಯನ್ನು ಹುಡುಕುತ್ತಿದ್ದೇನೆ, ಸಿಕ್ಕರೆ ಇಬ್ಬರನ್ನು ಸುಟ್ಟು ಬಿಡುತ್ತೇನೆ ಎಂದು ಬುಸುಗುಟ್ಟುತ್ತಾ ಹೇಳಿದ. ಆ ಹಿರಿಯರು ಆಶ್ಚರ್ಯದಿಂದ, ನಿಮಗೆ ಮದುವೆ ಯಾವಾಗಾಯಿತು, ನಿಮ್ಮ ಹೆಂಡತಿ ಯಾರು ಎಂದು ಕೇಳಿದರು. ಆಗ ಇವನಿಗೆ ಇನ್ನು ಮದುವೆಯೇ ಆಗಿರದೆ ಮುಂಗೋಪದಲ್ಲಿ ಪ್ರಜ್ಞೆ ಕಳೆದುಕೊಂಡ ಅರಿವಾಯಿತು. ಕೋವಿಯನ್ನು ಕಂಕುಳಲಿಟ್ಟುಕೊಂಡು ಮನೆಗೆ ಮರಳಿದ. ಸ್ವಲ್ಪ ಉತ್ಪ್ರೇಕ್ಷೆ ಇರಬಹುದಾದ ಈ ಕಥೆಯನ್ನು ಅಲ್ಲಿದ್ದ ಭಕ್ತರೆಲ್ಲರೂ ಕೇಳಿದರು. ಅದರಲ್ಲಿ ಒಬ್ಬ ಭಕ್ತ ಎದ್ದು ನಿಂತು, ಸ್ವಾಮೀಜಿ, ನನಗೂ ಹೀಗೆ ತುಂಬ ಸಿಟ್ಟು ಬರುತ್ತದೆ, ನನ್ನಿಂದ ಮಾಡಬಾರದ ಕೆಲಸಗಳನ್ನು ಮಾಡಿಸುತ್ತದೆ, ನನಗೂ ಒಂದು ಮಾರ್ಗ ತೋರಿಸಿ ಎಂದು ಕೇಳಿದ. ಆಗ ಸ್ವಾಮೀಜಿಯವರು ಸ್ವಯಂ ನಿಯಂತ್ರಣ ಅಥವಾ ಮನೋವೈದ್ಯರ ಸಲಹೆ ಕೊಟ್ಟರು. ಆಗ ಭಕ್ತರು, ಸ್ವಯಂ ನಿಯಂತ್ರಣ ನನ್ನಿಂದಾಗದ ಕೆಲಸ ಮತ್ತು ನಮ್ಮ ಮನೋವೈದ್ಯರಿಗೆ ನನಗಿಂತ ಸಿಟ್ಟು ಜಾಸ್ತಿ, ಅದು ಕೂಡ ಪ್ರಯೋಜನವಿಲ್ಲ ಸ್ವಾಮಿ, ನೀವೇ ಏನಾದರೂ ಮಂತ್ರತಂತ್ರ ಮಾಡಬೇಕು ಎಂದು ಕೇಳಿಕೊಂಡರು. ಸ್ವಾಮೀಜಿಯವರು ಎಷ್ಟೇ ಹೇಳಿದರೂ ಆ ಭಕ್ತ ಕೇಳಲಿಲ್ಲ. ಆಗ ಸ್ವಾಮೀಜಿಯವರು ಸ್ವಲ್ಪ ಯೋಚನೆ ಮಾಡಿ ಭಕ್ತರ ಉಂಗುರಗಳನ್ನು ಕೇಳಿ ತೆಗೆದುಕೊಂಡರು, ಕಣ್ಣಿಗೊತ್ತಿಕೊಂಡರು. ಒಂದೆರಡು ನಿಮಿಷದ ನಂತರ ಅವರಿಗೆ ಉಂಗುರವನ್ನು ಹಿಂತಿರುಗಿಸಿಕೊಟ್ಟು, ಇದೀಗ ಮಂತ್ರಿಸಲ್ಪಟ್ಟ ಉಂಗುರ, ಇದನ್ನು ನಿಮ್ಮ ದೇವರ ಮನೆಯಲ್ಲಿಡಿ. ನಿಮಗೆ ತುಂಬ ಸಿಟ್ಟು ಬಂದಾಗ ದೇವರ ಮನೆಗೆ ಹೋಗಿ ಈ ಉಂಗುರಕ್ಕೆ 10 ಬಾರಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಈ ಉಂಗುರ ಎಲ್ಲ ಅನಾಹುತಗಳನ್ನು ತಪ್ಪಿಸುತ್ತದೆ ಎಂದು ಹೇಳಿ ಕಳುಹಿಸಿದರು. ಭಕ್ತರು ಸಂತೋಷದಿಂದ ಹೋದರು. ಆಗ ಅಲ್ಲಿದ್ದ ಮತ್ತೊಬ್ಬರು, ಸ್ವಾಮೀಜಿ, ಮಂತ್ರದುಂಗುರಕ್ಕೆ 10 ಬಾರಿ ನಮಸ್ಕರಿಸಿದರೆ ಅನಾಹುತ ಹೇಗೆ ತಪ್ಪುತ್ತದೆ ಎಂದು ಪ್ರಶ್ನಿಸಿದರು. ಆಗ ಸ್ವಾಮೀಜಿಯವರು, ಸಿಟ್ಟು ಬಂದಾಗ ಅವರು ದೇವರ ಮನೆಗೆ ಹೋಗಿ ಉಂಗುರವನ್ನು ತೆಗೆದು ಅದಕ್ಕೆ 10 ಬಾರಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹಿಂತಿರುಗಿ ಬರಲು 10 ನಿಮಿಷ ಬೇಕಾಗುತ್ತದೆ. ಅಷ್ಟರಲ್ಲಿ ಅವರ ಕೋಪದ ತೀವ್ರತೆ ಕಡಿಮೆಯಾಗಿರುತ್ತದೆ. ಸಹಜವಾಗಿಯೇ ಅವರಿಂದಾಗಬಹುದಾದ ಅನಾಹುತ ತಪ್ಪುತ್ತದೆ. ಇದರಲ್ಲಿ ಯಾವ ಮಂತ್ರವೂ ಇಲ್ಲ, ತಂತ್ರವೂ ಇಲ್ಲ ಎಂದರಂತೆ.
ಪ್ರೀತಿಯ ಬಂಧುಗಳೇ, ಮನುಷ್ಯರು ಅಂದ ಮೇಲೆ ಕೋಪ, ದ್ವೇಷ, ಅಸೂಯೆ ಹೀಗೆ ಕೆಲವು ಭಾವನೆಗಳು ಸಹಜ. ಆದರೆ ಇದ್ಯಾವುದು ಅತಿಯಾಗಬಾರ್ದು. ಹೀಗೆ ಹೇಳೋದಾದ್ರೆ ಅತಿಯಾದ ಒಳ್ಳೆತನ ಕೂಡ ಕೆಟ್ಟದ್ದೇ. ಸರಿ, ಇನ್ನು ಈ ಕತೆ ವಿಚಾರಕ್ಕೆ ಬರೋದಾದ್ರೆ, ಕೋಪದಲ್ಲಿ ದುಡುಕಿ ನಾವು ಎಷ್ಟೋ ಉತ್ತಮವಾದದನ್ನ ಕಳೆದುಕೊಳ್ತೀವಿ. ಆ ಒಂದು ಕ್ಷಣದ ದುಡುಕು ಎಂತೆಂಥ ಅನಾಹುತಗಳಿಗೆ ಕಾರಣವಾಗ್ಬಿಡುತ್ತೆ. ಆಗ ಒಂದು 5 ನಿಮಿಷ ತಣ್ಣಗಾಗಿ ಯೋಚನೆ ಮಾಡಿದ್ರೆ ಎಲ್ಲವನ್ನ ತಪ್ಪಿಸಬಹುದು. ನಾವು ಸ್ವಲ್ಪ ಸಮಯ ಕೊಡಬೇಕು. ಸಮಯ ಎಲ್ಲವನ್ನ ಸರಿ ಮಾಡುತ್ತೆ. ಒಂದು ಪ್ರಶಾಂತವಾದ ನೀರಿನ ಕೊಳದಲ್ಲಿ ಅಥವಾ ಕೆರೆಯಲ್ಲಿ ಒಂದು ಕಲ್ಲನ್ನ ಎಸೆದ್ರೆ ಅಲ್ಲಿ ನೀರಿನ ಅಲೆಗಳು ಸೃಷ್ಟಿಯಾಗುತ್ತೆ. ಕೆಳಗಡೆ ಇರೋ ಮಣ್ಣು ಮೇಲೆ ಬರುತ್ತೆ, ನೀರು ಕಲುಷಿತವಾಗುತ್ತೆ. ಆಗ ಅದು ಕುಡಿಯೋಕೆ ಯೋಗ್ಯವಾಗಿರಲ್ಲ. ಅದೇ ಸ್ವಲ್ಪ ಸಮಯ ಕೊಟ್ಟು ನೋಡಿದ್ರೆ ಮಣ್ಣು ತಳ ಸೇರುತ್ತೆ, ಅಲೆಗಳು ನಿಂತಿರುತ್ತೆ, ನೀರು ಶುದ್ಧವಾಗಿ ಪ್ರಶಾಂತವಾಗಿರುತ್ತೆ. ಇಲ್ಲಿ ನಾವು ಏನು ಮಾಡಬೇಕಾಗಿಲ್ಲ, ಸ್ವಲ್ಪ ಸಮಯ ಕೊಡಬೇಕು ಅಷ್ಟೇ ಅಲ್ವಾ? ಯೋಚನೆ ಮಾಡಿ ನೋಡಿ.